ಇದು ಮರುಸ್ವಾಮಿ ಮನೆ ಏ ಕೇಳಪ್ಪ ಇಲ್ಲಿ ಇದು ಮರುಸ್ವಾಮಿ ಮನೆ ಜನ ನೋಡೋದಿಲ್ಲ ಅಂತ ನೋಡೋದಿಲ್ಲ ನಾನು ನೀವು ಖಾಲಿ ಇಟ್ಟ್ರಿ ಇಲ್ಲೇ ಜನ ನೋಡ್ತೀನಿ ನೀನ್ ನೀನು ಹೇಳ್ತಾ ಇದ್ದೀನಿ ಗೊತ್ತ ನಿಂಗೆ ಹೋಗಿ ಮರುಸ್ವಾಮಿ ಮನೆ ಅಂತ ಗೊತ್ತ ನನಗೆ ಊಟ ಹಾಕೋನು ಅವನೇ ಅನ್ನದಾತ ನನಗೆ ನಮ್ ಬಂದ ನಾನ್ ಬಂದ್ರೆ ನಮ್ಮ ಸ್ನೇಹಿತರು ಬಂದ್ರೆ ನಮ್ಮ ಮಗ ಬಂದ್ರೆ ಎಲ್ಲರೂ ಊಟ ಹಾಕೋನು ಅವನೇ

ಎಲ್ಲರೂ ಮಾಡೋದು ಮನೆಯವರಷ್ಟೇ ಪೂಜೆ ಇಲ್ಲ ನೀವು ಬಂದ್ರು ಬೇಡ ಅಂದ್ಬಿಟ್ಟು